ಸುಂದರಗಡ ಒಂದು ಸುಂದರ ಮತ್ತು ಸಮೃದ್ಧ ಹಳ್ಳಿಯಾಗಿತ್ತು. ಹಳ್ಳಿಯ ಸೌಂದರ್ಯವು ಅಚಲವಾಗಿತ್ತು. ಹಳ್ಳಿಯ ಎಲ್ಲರೂ ಪರಸ್ಪರ ಸಾಮರಸ್ಯದಿಂದ ಬದುಕುತ್ತಿದ್ದರು. ರಾಮು ತನ್ನ ಹೆಂಡತಿ ಮಗನೊಂದಿಗೆ ಈ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರ. ರಾಮು ಅವರ ಜೀವನೋಪಾಯವಾಗಿದ್ದ ಕೃಷಿ ಮಾಡುತ್ತಿದ್ದನು.
ಹೇ ಶಾಂತಿ, ಬೇಗ ಆಹಾರವನ್ನು ಕೊಡು. ನಾನೀಗಾಗಲೇ ಜಮೀನಿಗೆ ಹೋಗಲು ತಡವಾಗಿದೆ. ಮತ್ತು ರಾಹುಲ್ ಇನ್ನೂ ಎಚ್ಚರಗೊಂಡಿಲ್ಲವೇ?
ಶಾಂತಿ ಆಹಾರದ ಚೀಲದೊಂದಿಗೆ ರಾಮುವಿನ ಬಳಿಗೆ ಆತುರದಿಂದ ಬಂದಳು.
ಇಗೋ, ನಾನು ಇಂದು ನಿನ್ನ ನೆಚ್ಚಿನ ಎಲೆಕೋಸು ಕರಿ ಮಾಡಿದ್ದೇನೆ. ನನಗೆ ಇಷ್ಟವಾದದ್ದನ್ನು ನೀನು ಬೇಯಿಸುವುದಿಲ್ಲ ಎಂದು ಹೇಳಬೇಡ.
ವಾವ್! ಎಲೆಕೋಸು ಕರಿ ತುಂಬಾ ಚೆನ್ನಾಗಿರುತ್ತದೆ. ಸರಿ, ನಾನು ಈಗ ಹೊರಡುತ್ತೇನೆ. ಈಗಾಗಲೇ ಸಾಕಷ್ಟು ತಡವಾಗಿದೆ.
ನಂತರ ರಾಮು ತನ್ನ ಹೊಲದ ಕಡೆ ಹೊರಟನು. ದಾರಿಯಲ್ಲಿ ರಾಮು ತನ್ನ ಇಬ್ಬರು ಸ್ನೇಹಿತರಾದ ಶಂಕರ್ ಮತ್ತು ಸಂತೋಷ್ ಅವರನ್ನು ಭೇಟಿಯಾದನು.
ಹೇ ರಾಮು ಸಹೋದರ, ಇವತ್ತು ಜಮೀನಿಗೆ ಹೋಗಲು ತುಂಬಾ ತಡವಾಗಿದೆ. ಏನು ವಿಷಯ? ಅತ್ತಿಗೆ ಇವತ್ತು ತಡವಾಗಿ ಊಟ ಮಾಡಿದ್ದಾಳಾ?
ಹೌದು ಸಹೋದರ, ನಿನಗೆ ಸರಿಯಾಗಿ ಅರ್ಥವಾಗಿದೆ ನೋಡು. ನಿಮ್ಮ ಅತ್ತಿಗೆ ಅಡಿಗೆ ಮಾಡುವುದರಲ್ಲಿ ಸಮಯ ಕಳೆದು ಬಿಡುತ್ತಾಳೆ. ಆದರೆ ನೀವಿಬ್ಬರು ಇಲ್ಲಿ ನಿಂತು ಏನು ಚರ್ಚಿಸುತ್ತಿದ್ದೀರಿ? ಇವತ್ತು ಕೆಲಸಕ್ಕೆ ಹೋಗಬೇಕಲ್ಲವೇ?
ಇಲ್ಲ ಇಲ್ಲ, ಹಾಗಲ್ಲ. ನಾವು ಕೆಲ್ಸಕ್ಕೆ ಹೋಗ್ಬೇಕು. ಆದ್ರೆ ಈ ಬಾರಿ ಹಳ್ಳಿಯಲ್ಲಿ ಕೊರೆಯುವ ಚಳಿ ಇರುತ್ತದೆ. ಹಾಗಾಗಿ ನಾವು ಅದರ ಬಗ್ಗೆ ಚರ್ಚಿಸುತ್ತಿದ್ದೆವು.
ಪ್ರತಿ ವರ್ಷವೂ ಚಳಿ ಇರುತ್ತದೆ. ಹಾಗಾದರೆ ಈ ಬಾರಿ ಇಷ್ಟೊಂದು ಚಿಂತೆ ಏಕೆ? ನೀವಿಬ್ಬರೂ ಚಳಿಯಲ್ಲಿ ಸ್ನಾನ ಮಾಡಬೇಕಾಗಿ ಬರುತ್ತದೆಯೇ ಎಂದು ಚಿಂತೆ ಮಾಡುತ್ತಿದ್ದೀರಾ?
ರಾಮು ಜೋರಾಗಿ ನಗಲು ಪ್ರಾರಂಭಿಸುತ್ತಾನೆ.
ಓ ಇಲ್ಲ ರಾಮು, ಈ ಬಾರಿ ಹಳ್ಳಿಯಲ್ಲಿ ಮೈ ಕರಿಯುವಷ್ಟು ಚಳಿ ಇರಲಿದೆ ಎಂದು ನಾವು ಕೇಳಿದ್ದೇವೆ. ಗೊತ್ತಾ, ಕಳೆದ ವರ್ಷ 6 ಜನರು ಚಳಿಯಿಂದ ಸತ್ತರು ಮತ್ತು ಈ ಬಾರಿ ಕಳೆದ ಬಾರಿಗಿಂತ ಇನ್ನೂ ಚಳಿ ಇರುತ್ತದೆ. ಏನಾಗುತ್ತದೆ ಎಂದು ಯಾರಿಗೆ ತಿಳಿದಿದೆ? ಮತ್ತು ನಮ್ಮಲ್ಲಿ ಭಾರವಾದ ಕಂಬಳಿಗಳು ಮತ್ತು ಹೊದಕೆಗಳನ್ನು ಖರೀದಿಸಲು ಸಾಕಷ್ಟು ಹಣವೂ ಇಲ್ಲ.
ಓ, ನನ್ನ ಕುಟುಂಬದ ಬಗ್ಗೆ ನನಗೆ ಚಿಂತೆಯಾಗಿದೆ. ಕಳೆದ ಚಳಿಗಾಲದಲ್ಲಿ ನಾವು ತುಂಬಾ ಕಷ್ಟಪಟ್ಟಿದ್ದೇವೆ. ಈ ಬಾರಿ ಏನಾಗುತ್ತದೆ ಎಂದು ನನಗೆ ತಿಳಿದಿಲ್ಲ. ನನಗೆ ಈಗಾಗಲೇ ತುಂಬಾ ಭಯವಾಗಿದೆ. ಹಾಗಿದ್ದಲ್ಲಿ ಈ ಸಮಸ್ಯೆಗೆ ಪರಿಹಾರ ನನಗೆ ಇನ್ನೂ ತಿಳಿದಿಲ್ಲ.
ಸರಿ, ನಾನು ಈಗ ಜಮೀನಿಗೆ ಹೋಗುತ್ತಿದ್ದೇನೆ. ನನಗೆ ಮಾಡಲು ಬಹಳಷ್ಟು ಕೆಲಸವಿದೆ ಮತ್ತು ನಾನು ಈಗಾಗಲೇ ಸಾಕಷ್ಟು ತಡವಾಗಿದ್ದೇನೆ.
ಹೀಗೆ ಹೇಳುತ್ತಾ ರಾಮು ಹೊಲಗಳಿಗೆ ಹೊರಡುತ್ತಾನೆ. ರಾಮು ಹೊಲಗಳಲ್ಲಿ ಕೆಲಸ ಮಾಡುತ್ತಿದ್ದಾಗ ಚಳಿಯಿಂದ ತಪ್ಪಿಸಿಕೊಳ್ಳಲು ಮತ್ತು ಬಹಳಷ್ಟು ಹಣ ಗಳಿಸಲು ಒಂದು ಮಾರ್ಗವನ್ನು ಕಂಡುಕೊಂಡನು.
ಈ ಬಾರಿ ತುಂಬಾ ಚಳಿ ಇರುತ್ತದೆ ಮತ್ತು ಇಡೀ ಹಳ್ಳಿಯೇ ತೀವ್ರ ಸಂಕಷ್ಟದಲ್ಲಿ ಸಿಲುಕುತ್ತದೆ. ನಾನು ಕಾಡಿನಿಂದ ಮರವನ್ನು ಕತ್ತರಿಸಿ ಸಂಗ್ರಹಿಸಬಾರದೇಕೆ? ಚಳಿ ಬಂದಾಗ ನಾನು ಅದನ್ನು ಉತ್ತಮ ಬೆಲೆಗೆ ಮಾರಾಟ ಮಾಡುತ್ತೇನೆ. ಈ ಕಲ್ಪನೆ ಯಶಸ್ವಿಯಾದರೆ ನನ್ನ ಬಳಿ ಬಹಳಷ್ಟು ಹಣವಿರುತ್ತದೆ ಮತ್ತು ಬಹುಶಃ ನನ್ನ ಬಡತನದ ದಿನಗಳು ಕೊನೆಗೊಳ್ಳಬಹುದು.
ರಾಮು ಹೊಲದಲ್ಲಿರುವ ಕೆಲಸವನ್ನು ಬೇಗ ಬೇಗನೆ ಮುಗಿಸಿಕೊಂಡು ಮನೆಗೆ ಮರಳುತ್ತಾನೆ. ಆಗ ಅವನ ಹೆಂಡತಿ,
ಏನು ವಿಷಯ? ನೀವು ಇಂದು ಹೊಲಗಳಿಂದ ಬೇಗನೆ ಹಿಂತಿರುಗಿದ್ದೀರಿ. ಏನಾದರೂ ಸಮಸ್ಯೆ ಇದೆಯೇ? ಅಥವಾ ನೀವು ಹುಷಾರಿಲ್ಲವೇ?
ಓ ಇಲ್ಲ, ನಾನು ಹೊಲಕ್ಕೆ ಹೋಗುತ್ತಿದ್ದಾಗ ಶಂಕರ್ ಮತ್ತು ಸಂತೋಷ್ ದಾರಿಯಲ್ಲಿ ಭೇಟಿಯಾಗಿ ಈ ಬಾರಿ ಹಳ್ಳಿಯಲ್ಲಿ ತೀವ್ರವಾದ ಚಳಿಗಾಲ ಬರುತ್ತದೆ ಎಂದು ಅವರು ನನಗೆ ಹೇಳಿದರು. ಆದ್ದರಿಂದ ನಾನು ಒಂದು ಯೋಜನೆಯನ್ನು ರೂಪಿಸಿದೆ. ನಾನು ಕಾಡಿನಿಂದ ಒಣಮರವನ್ನು ಸಂಗ್ರಹಿಸುತ್ತೇನೆ ಮತ್ತು ಕೊರೆಯುವ ಚಳಿ ಬಂದಾಗ ನಾನು ಅದನ್ನು ಮಾರಿ ಬಹಳಷ್ಟು ಹಣವನ್ನು ಗಳಿಸುತ್ತೇನೆ.
ಹೌದು, ನೀವು ಹೇಳಿದ್ದು ಸರಿ. ನಾವು ಇದನ್ನು ಮಾಡಬಹುದು. ನಾನು ಒಪ್ಪಿಕೊಳ್ಳುತ್ತೇನೆ. ನಿಮ್ಮ ಬುದ್ಧಿ ನನ್ನ ನಾಲಿಗೆಗಿಂತ ವೇಗವಾಗಿ ಕೆಲಸ ಮಾಡುತ್ತದೆ.
ಹೌದು, ಹೌದು, ಸರಿ. ಈಗ ನಾನು ಮರ ಕಡಿಯಲು ಕಾಡಿಗೆ ಹೋಗುತ್ತಿದ್ದೇನೆ ಮತ್ತು ನೀನು ಇದನ್ನು ಯಾರಿಗೂ ಹೇಳಬಾರದು. ಇಲ್ಲದಿದ್ದರೆ ನಮ್ಮ ಎಲ್ಲ ಪ್ರಯತ್ನಗಳು ವ್ಯರ್ಥವಾಗುತ್ತವೆ.
ಇಲ್ಲ ಇಲ್ಲ, ನಾನು ಇದನ್ನು ಯಾರಿಗೂ ಹೇಳುವುದಿಲ್ಲ. ನಾನು ಈ ವಿಷಯವನ್ನು ಆಹಾರದಂತೆ ಜೀರ್ಣಿಸಿಕೊಳ್ಳುತ್ತೇನೆ.
ಇಬ್ಬರು ನಗಲು ಪ್ರಾರಂಭಿಸುತ್ತಾರೆ ಮತ್ತು ರಾಮು ಕೊಡಲಿಯನ್ನು ತೆಗೆದುಕೊಂಡು ಮರ ಕಡಿಯಲು ಕಾಡಿನ ಕಡೆಗೆ ಹೋಗುತ್ತಾನೆ. ಸ್ವಲ್ಪ ದೂರ ನಡೆದ ನಂತರ ಅವನು ಕೆಲವು ಒಣಗಿದ ಮರಗಳನ್ನು ನೋಡುತ್ತಾನೆ.
ಇದೇನು, ಇಲ್ಲಿ ಅನೇಕ ಒಣಗಿದ ಮರಗಳಿವೆ. ನಾನು ಈಗ ಮರ ಕಡಿಯಲು ಪ್ರಾರಂಭಿಸುತ್ತೇನೆ.
ಹೀಗೆ ಹೇಳುತ್ತಾ ರಾಮು ಕಟ್ಟಿಗೆಯನ್ನು ಕಡಿಯುತ್ತಾನೆ ಮತ್ತು ಕಡಿದಿರುವ ಕಟ್ಟಿಗೆಯನ್ನು ಮನೆಗೆ ತರುತ್ತಾನೆ. ಪ್ರತಿದಿನ ಕಾಡಿಗೆ ಹೋಗಿ ಬಹಳಷ್ಟು ಒಣಮರವನ್ನು ಕತ್ತರಿಸುತ್ತಾನೆ. ಒಂದು ದಿನ ಬೆಳಿಗ್ಗೆ ರಾಮು ಕೊಡಲಿಯನ್ನು ಹಿಡಿದುಕೊಂಡು ಮರವನ್ನು ಕತ್ತರಿಸಲು ಹೋಗುವಾಗ ದಾರಿಯಲ್ಲಿ ಶಂಕರ್ ಮತ್ತು ಸಂತೋಷ್ ಅವನನ್ನು ತಡೆದರು.
ಹೇ ರಾಮು, ನೀವು ಪ್ರತಿದಿನ ಏಕೆ ಇಷ್ಟೊಂದು ಒಣ ಮರವನ್ನು ಕತ್ತರಿಸುತ್ತಿದ್ದೀರಿ?
ಹೇ ಸಹೋದರ, ನನ್ನ ಹೆಂಡತಿ ಅಡಿಗೆ ಮಾಡಲು ಎಷ್ಟು ಇಷ್ಟಪಡುತ್ತಾಳೆಂದು ನಿಮಗೆ ತಿಳಿದಿದೆ. ಅವಳು ಪ್ರತಿದಿನ ಎಲ್ಲಾ ರೀತಿಯ ಭಕ್ಷ್ಯಗಳನ್ನು ಬಯಸುತ್ತಾಳೆ. ದಿನಾ ಒಲೆ ಹಚ್ಚಲು ಸಾಕಷ್ಟು ಕಟ್ಟಿಗೆ ಬೇಕಾಗುತ್ತದೆ. ಅದಕ್ಕಾಗಿಯೇ ನಾನು ಪ್ರತಿದಿನ ಕಾಡಿಗೆ ಹೋಗಿ ಕಟ್ಟಿಗೆ ಕಡಿಯಬೇಕು.
ಆದರೆ ರಾಮು ಅನ್ನ, ನಿಮ್ಮ ಹೆಂಡತಿ ಅಡುಗೆ ಮಾಡುವುದನ್ನು ಇಷ್ಟಪಡುತ್ತಾಳೆ ಎಂದು ನಮಗೆ ತಿಳಿದಿದೆ. ಆದರೆ ನಾವು ಹಿಂದೆಂದೂ ಅಂತಹ ವಿಷಯದ ಬಗ್ಗೆ ಕೇಳಿಲ್ಲ. ಸದ್ಯಕ್ಕೆ ಅದನ್ನು ಬಿಟ್ಟು ಬಿಡಿ. ನೀವು ಹೇಳಿದ್ದು ಸರಿಯಿರಬೇಕು.
ರಾಮುವಿನ ಮಾತು ಕೇಳಿದ ನಂತರ ಶಂಕರ್ ಮತ್ತು ಸಂತೋಷ್ ಅವರಿಗೆ ಸ್ವಲ್ಪ ವಿಚಿತ್ರವೆನಿಸಿತು. ಅವರು ಅದರ ಬಗ್ಗೆ ಹೆಚ್ಚು ಗಮನ ಹರಿಸಲಿಲ್ಲ.
ಸರಿ ಸಹೋದರ, ನಾನು ಈಗ ಹೊರಡುತ್ತಿದ್ದೇನೆ.
ಕೆಲವು ದಿನಗಳು ಹೀಗೆ ಕಳೆದವು. ರಾಮು ಕಾಡಿಗೆ ಹೋಗಿ ಒಣಕಟ್ಟಿಗೆ ಕಡಿಯುತ್ತಿದ್ದನು. ಈಗ ಅವನ ಬಳಿ ದೊಡ್ಡ ಪ್ರಮಾಣದ ಕಟ್ಟಿಗೆ ಇತ್ತು. ಕೆಲವು ದಿನಗಳ ನಂತರ ಹಳ್ಳಿಯಲ್ಲಿ ಚಳಿ ಬೀಳಲು ಪ್ರಾರಂಭಿಸಿತು. ರಾಮು ತನ್ನ ಮನೆಯ ಹೊರಗಡೆ ಕಟ್ಟಿಗೆಗಳನ್ನು ಜಮಾ ಮಾಡಿ ಮಾರಲು ಪ್ರಾರಂಭಿಸಿದನು.
ಊರಿನ ಎಲ್ಲ ಗ್ರಾಮಸ್ಥರು ರಾಮುವಿನ ಬುದ್ಧಿವಂತಿಕೆಯನ್ನು ಅರಿತುಕೊಂಡರು ಮತ್ತು ಹೀಗೆ ಮಾತನಾಡಲು ಪ್ರಾರಂಭಿಸಿದರು.
ಅವನು ಪ್ರತಿದಿನ ಒಣಕಟ್ಟಿಗೆ ಕಡಿಯಲು ಕಾಡಿಗೆ ಹೋಗುತ್ತಿದ್ದನು. ಅದು ಏಕೆ ಎಂದು ಈಗ ನಮಗೆ ಅರ್ಥವಾಯಿತು.
ಹೌದು ಸಹೋದರ, ನೀವು ಹೇಳಿದ್ದು ಸಂಪೂರ್ಣವಾಗಿ ಸರಿ. ಪ್ರತಿದಿನ ರಾಮು ಕಾಡಿಗೆ ಒಣಮರವನ್ನು ಕಡಿಯಲು ಹೋದಾಗ ನಾವು ಅವನನ್ನು ಆ ಎಲ್ಲ ಮರವನ್ನು ನೀವು ಏನು ಮಾಡುತ್ತೀರಿ ಎಂದು ಕೇಳುತ್ತಿದ್ದೆವು.
ಹಾಗಾದರೆ ಚಿಂತಿಸಲು ಏನು ಇದೆ? ರಾಮುವಿನ ಬಳಿ ಮರವನ್ನು ಖರೀದಿಸುವ ಬದಲು ನಾವೆಲ್ಲರೂ ನಾಳೆ ಕಾಡಿಗೆ ಹೋಗಿ ಒಣ ಮರವನ್ನು ಕಡಿಯುವುದು ಉತ್ತಮ.
ರಾಮು ಇದನ್ನು ತಿಳಿದಾಗ ಅವನ ಮರ ಮಾರಾಟದ ವ್ಯವಹಾರವು ಇನ್ನು ಮುಂದೆ ಯಶಸ್ವಿಯಾಗುವುದಿಲ್ಲ ಎಂದು ಅವನು ಚಿಂತೆ ಮಾಡುತ್ತಾನೆ.
ಓ ಶಾಂತಿ, ನೀನು ಕೇಳಿದೀಯಾ? ಗ್ರಾಮಸ್ಥರು ಒಣಮರವನ್ನು ಕಡಿಯಲು ನಾಳೆ ಕಾಡಿಗೆ ಹೋಗುತ್ತಿದ್ದಾರೆ. ಅವರು ಒಣಮರವನ್ನು ಕಡಿದು ತಂದರೆ ಯಾರೂ ನಮ್ಮ ಬಳಿ ಕಟ್ಟಿಗೆಯನ್ನು ಖರೀದಿಸುವುದಿಲ್ಲ ಮತ್ತು ನನ್ನ ಎಲ್ಲ ಶ್ರಮ ವ್ಯರ್ಥವಾಗುತ್ತದೆ.
ಹೌದು, ನೀವು ಹೇಳಿದ್ದು ಸರಿ. ಗ್ರಾಮಸ್ಥರು ನಾಳೆ ಮರವನ್ನು ಕಡಿಯಲು ಕಾಡಿಗೆ ಹೋಗದಂತೆ ಏನಾದರೂ ಪವಾಡ ನಡೆಯಬೇಕು ಎಂದು ನಾನು ಬಯಸುತ್ತೇನೆ. ಈಗ ನಾವು ದೇವರ ಮೇಲೆ ಅವಲಂಬಿತವಾಗಬೇಕು.
ಸ್ವಲ್ಪ ಸಮಯದ ನಂತರ ರಾತ್ರಿಯಾಗುತ್ತದೆ. ರಾತ್ರಿಯಲ್ಲಿ ಶೀತದ ಜೊತೆಗೆ ಕಪ್ಪು ಮೋಡಗಳು ಆಕಾಶವನ್ನು ಆವರಿಸುತ್ತವೆ ಮತ್ತು ಸ್ವಲ್ಪ ಸಮಯದೊಳಗೆ ತುಂಬ ಮಳೆ ಬೀಳಲು ಪ್ರಾರಂಭಿಸುತ್ತದೆ. ಮಳೆಯ ಜೊತೆಗೆ ಚಳಿಯೂ ಹೆಚ್ಚಾಗುತ್ತದೆ. ಬೀಳುವ ಮಳೆಯಿಂದಾಗಿ ಎಲ್ಲಾ ಮರಗಳು ಮತ್ತು ಸಸ್ಯಗಳು ಒದ್ದೆಯಾಗುತ್ತವೆ. ಆದ್ದರಿಂದ ಈಗ ಕಾಡಿನಲ್ಲಿ ಒಂದೇ ಒಂದು ಒಣಗಿದ ಮರದ ತುಂಡು ಉಳಿದಿಲ್ಲ. ಬೆಳಿಗ್ಗೆ ಹೊತ್ತಿಗೆ ಮಳೆ ನಿಲ್ಲುತ್ತದೆ. ರಾಮು ಮತ್ತು ಶಾಂತಿ ಮಳೆಯನ್ನು ನೋಡಿದಾಗ ಅವರು ತುಂಬಾ ಸಂತೋಷಪಡುತ್ತಾರೆ.
ನೋಡಿ, ದೇವರು ನಮ್ಮ ಮಾತು ಕೇಳಿ ನಿನ್ನೆ ರಾತ್ರಿ ಮಳೆ ಬರುವಂತೆ ಮಾಡಿದರು. ಈಗ ಎಲ್ಲಾ ಮರಗಳು ಮತ್ತು ಸಸ್ಯಗಳು ಒದ್ದೆಯಾಗಿರುತ್ತದೆ ಮತ್ತು ಈಗ ಒಣಗಿದ ಮರವೂ ಸಹ ಸುಡಲು ಯೋಗ್ಯವಾಗಿರುವುದಿಲ್ಲ.
ಹೌದು ಹೌದು, ನೀನು ಹೇಳಿದ್ದು ಸರಿ. ಗ್ರಾಮಸ್ಥರು ತಮ್ಮನ್ನು ತಾವು ತುಂಬಾ ಬುದ್ಧಿವಂತರೆಂದು ಭಾವಿಸಿದ್ದರು. ಆದರೆ ಅವರ ಎಲ್ಲ ಬುದ್ಧಿವಂತಿಕೆ ವ್ಯರ್ಥವಾಯಿತು. ಈಗ ನಾನು ಮರವನ್ನು ಪ್ರತಿ ಕೆಜಿಗೆ ಇಷ್ಟು ಎಂದು ಮಾಡುತ್ತೇನೆ.
ಇಲ್ಲ ಇಲ್ಲ, ನೀವು ಒಣಗಿದ ಮರವನ್ನು ಯೋಗ್ಯವಾದ ಬೆಲೆಗೆ ಮಾರಿ. ಏಕೆಂದರೆ ಆ ದೇವರು ನಿಮ್ಮ ಕಠಿಣ ಪರಿಶ್ರಮವನ್ನು ನೋಡಿ ಆ ದೇವರು ಊರಿನ ಗ್ರಾಮಸ್ಥರಿಗೆ ಕಾಡಿಗೆ ಹೋಗಬಾರದೆಂದು ಮಳೆಯನ್ನು ಸುರಿಸಿದ್ದಾನೆ. ಹಾಗಾಗಿ ನೀವು ಮರವನ್ನು ಯೋಗ್ಯವಾದ ಬೆಲೆಗೆ ಮಾರಿ. ನಿಮ್ಮ ಕಠಿಣ ಪರಿಶ್ರಮಕ್ಕೆ ಬೆಲೆ ಸಿಕ್ಕರೆ ನಮಗೆ ಅಷ್ಟೇ ಸಾಕು, ಹೆಚ್ಚಿನದು ನಮಗೆ ಬೇಡ.
ಈ ಕಥೆ ಇಷ್ಟವಾದರೆ NN halli kathe channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದಗಳು.